ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಪಿ ಎಲ್ ಪಾಟೀಲ್ ಅವರು ಗುರುವಾರ ದಿನಾಂಕ ಸೆಪ್ಟೆಂಬರ್ ನಾಲ್ಕರಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅವರು ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಪೌಷ್ಟಿಕ ಆಹಾರ ಭದ್ರತೆ, ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಎಂಬ ಘೋಷ ವಾಕ್ಯದೊಡನೆ ನಾಲ್ಕು ದಿನಗಳ ಕೃಷಿ ಮೇಳ ಆಯೋಜಿಸಲಾಗಿದೆ ಎಂದರು. ದಿನಾಂಕ ಹದಿಮೂರರಂದು ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯ ಹಾಗೂ ಸಂರಕ್ಷಣೆ ಕುರಿತು ವಿಚಾರಗೋಷ್ಠಿ ಹಾಗೂ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ. ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಫಲಪುಷ್ಪ ವಿಸ್ಮಯಕಾರಿ ಕೀಟ ಪ್ರಪಂಚ ಪ್ರದರ್ಶನ ಉದ್ಘಾಟನೆ ನಡೆಯಲಿದೆ. ಹನ್ನೊಂದು ಗಂಟೆಗೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು ಬೀಜ ಮೇಳ ಉದ್ಘಾಟಿಸುವರು. ಸೆಪ್ಟೆಂಬರ್ ಹದಿನೈದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೃಷಿ ಮೇಳ ಉದ್ಘಾಟಿಸುವರು. ಹದಿನಾರರಂದು ಬೆಳಗ್ಗೆ ಹನ್ನೊಂದಕ್ಕೆ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆಯ ಉಪಯೋಗ, ಅವಕಾಶಗಳು ಹಾಗೂ ಸವಾಲುಗಳು ವಿಚಾರಗೋಷ್ಠಿ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಬದಲಾಗುತ್ತಿರುವ ಹವಾಮಾನದಲ್ಲಿ ಎಣ್ಣೆ ಕಾಳುಗಳು ಹಾಗೂ ದ್ವಿದಳ ಕಾಳುಗಳ ಉತ್ತೇಜನ ಕುರಿತು ಚರ್ಚಾಗೋಷ್ಠಿ. ಸಂಜೆ ನಾಲ್ಕು ಗಂಟೆಗೆ ಕೃಷಿ ಮೇಳ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಮಂಜುನಾಥ್ ಎಂವಿ, ಸಂಶೋಧನಾ ನಿರ್ದೇಶಕ ಬಿ ಡಿ ಬಿರಾದಾರ್, ವ್ಯವಸ್ಥಾಪನಾ ಮಂಡಳಿ ಸದಸ್ಯೆ ಪಾರ್ವತಿ ಕುರ್ಲೆ, ಶ್ರೀನಿವಾಸ್ ಕೋಟ್ಯಾನ್, ಬಸವರಾಜ್ ಕುಂದಗೋಳಮಠ್, ವೀರನಗೌಡ ಪೊಲೀಸ್ಗೌಡ್, ರವಿಕುಮಾರ್ ಮಾಳಗೇರಿ ಇದ್ದರು.
ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ರೈತರ ಮೇಳವೆಂದೇ ಪ್ರಖ್ಯಾತಿಯಾಗಿರುವ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದನ್ನು ಇದೇ ತಿಂಗಳು ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಮುಖ್ಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಸಲುವಾಗಿ ಇವತ್ತಿನ ದಿವಸ ಸಮೂಹ ಮಾಧ್ಯಮ ಒಂದು ಕೂಟವನ್ನು ಸಹ, ಪ್ರೆಸ್ ಮೀಟನ್ನು ಸಹ ಒಂದು ಇಟ್ಕೊಳ್ಳಲಾಗಿದೆ. ಈ ಒಂದು ಸಮೂಹ ಮಾಧ್ಯಮ ಕೂಟಕ್ಕೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಗೌರವಾನ್ವಿತ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಪಿ ಎಲ್ ಪಾಟೀಲ್ ಸಾಹೇಬರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೀನಿ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಈ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಸಮೂಹ ಮಾಧ್ಯಮ ಕೂಟಕ್ಕೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರುಗಳಾಗಿರ್ತಕ್ಕಂಥ ಶ್ರೀಮತಿ ಪಾರ್ವತಿ ಕುರ್ಲೆ ಮೇಡಮ್ ಅವರು, ಬಸವರಾಜ್ ಕುಂದಗೋಳ್ಮಠ ಸಾಹೇಬರು, ವೀರನಗೌಡರು ಪೊಲೀಸ್ ಗೌಡರು ಸಾಹೇಬರು ಮತ್ತು ರವಿಕುಮಾರ್ ಮಾಳಿಗರ್ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಕೃಷಿ ಮೇಳ ಚಾಲನಾ ಸಮಿತಿಯ ಪರವಾಗಿ, ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಮತ್ತು ಬಹುಮುಖ್ಯವಾಗಿ ಏನೊಂದು ಇವತ್ತಿನ ದಿವಸ ಕೃಷಿ ಮೇಳ ಇಪ್ಪತ್ತೈದಕ್ಕೆ ಆಗಮಿಸಿರ್ತಕ್ಕಂಥ ಸಮಸ್ತ ಸಮೂಹ ಮಾಧ್ಯಮ ಕೂಟದ ಎಲ್ಲ ಸದಸ್ಯರುಗಳು ಸಹ ವಿಸ್ತರಣಾ ನಿರ್ದೇಶಕನಾಗಿ, ಕೃಷಿ ಮೇಳದ ಅಧ್ಯಕ್ಷನಾಗಿ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಪರವಾಗಿ ತಮಗೆಲ್ಲರಿಗೂ ನಾನು ಹಾರ್ದಿಕವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀನಿ. ಸೊ ಈ ಕೃಷಿ ಮೇಳಕ್ಕೆ ನಮ್ಮ ವಿಶ್ವವಿದ್ಯಾಲಯದ ಮಾಧ್ಯಮ ಕೂಟಕ್ಕೆ ಅವ್ರಿಗೂ ಸಹ ಆರ್ಥಿಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಕೃಷಿ ಮೇಳದ ಆಯೋಜನೆಗೋಸ್ಕರ ಇಪ್ಪತ್ತೈದು ಕಮಿಟಿಗಳನ್ನು ನಿಯೋಜಿಸಲಾಗಿತ್ತು. ಇಪ್ಪತ್ತೈದು ಕಮಿಟಿಯವರು ಸಹ ಏಪ್ರಿಲ್ ತಿಂಗಳಿಂದ ಸತತವಾಗಿ ಆ ಒಂದು ಕೆಲಸ ಮಾಡಿದ್ದಾರೆ. ಈ ಸಮೂಹ ಮಾಧ್ಯಮಕ್ಕೆ ವಿವಿಧ ಕೃಷಿ ಮೇಳಕ್ಕೋಸ್ಕರ ಆಯೋಜನೆ ಆಗಿರ್ತಕ್ಕಂಥ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯ ಸ್ವಾಗತ. ವಿವಿಧ ವಿಭಾಗಗಳ ಮುಖ್ಯಸ್ಥರು, ವಿವಿಧ ಯೋಜನೆಗಳ ಮುಖ್ಯಸ್ಥರು ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಭಾಗವಹಿಸತಕ್ಕಂಥ ಸಮಸ್ತರಿಗೂ ಮತ್ತೊಮ್ಮೆ ನಾನು ಹಾರ್ದಿಕವಾಗಿ ತುಂಬ ಹೃದಯದಿಂದ ಸ್ವಾಗತ ಕೋರ್ತಾ ಈ ಕೃಷಿ ಮೇಳ ಇಪ್ಪತ್ತೈದರ ಸಮೂಹ ಮಾಧ್ಯಮ ಕೂಟವನ್ನು ನಡೆಸ್ಕೊಡ್ಬೇಕಂತ ಗೌರವಾನ್ವಿತ ಕುಲಪತಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಆರ್ಥಿಕ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಡಾಕ್ಟರ್ ಮಂಜುನಾಥ್ ಅವರೇ. ಎಲ್ಲರಿಗೂ ಶುಭ ಮಧ್ಯಾಹ್ನದ ನಮಸ್ಕಾರ. ಕೃಷಿ ಮೇಳ ಎರಡು ಮತ್ತೊಮ್ಮೆ ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ಸ್ವಾಗತ ಹಾಗೂ ಸುಸ್ವಾಗತ. ತಮಗೆ ತಿಳಿದಂತೆ ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ರೈತರ ಜಾತ್ರೆ ಎಂದೇ ನಮ್ಮ ರಾಷ್ಟ್ರ ವಿಖ್ಯಾತ ಮತ್ತು ಅಂತಾರಾಷ್ಟ್ರೀಯ ವಿಖ್ಯಾತವಾದಂಥ ಕೃಷಿ ಮೇಳವನ್ನು ಆಯೋಜಿಸಿ ನಾವು ರೈತರಿಗೆ ನಮ್ಮ ಎಲ್ಲ ವಿಶ್ವವಿದ್ಯಾಲಯದ ತಾಂತ್ರಿಕತೆಗಳನ್ನು ಹಂಚಿಕೊಂಡು ಬರುವಲ್ಲಿ, ರೈತರಿಗೆ ಕೊಡಮಾಡುವಲ್ಲಿ ಕೃಷಿ ಮೇಳವನ್ನು ರಿಜಿಸ್ಟ್ರೇಷನ್ ಮಾಡಿದ್ದೇವೆ. ಅದು ಪ್ರೊಸೆಸ್ಸಿನಲ್ಲಿದೆ. ಇನ್ನೇನು ಅದು ರಿಸಲ್ಟು ಕೃಷಿ ಮೇಳಕ್ಕಿಂತ ಮುಂಚೆ ಬಂದರೆ ನಮ್ ನಮಗೆ ಮತ್ತು ತಮ್ಮೆಲ್ಲರಿಗೂ ಒಂದು ಸಂತೋಷದ ಸುದ್ದಿ ಅಂತ ನನಗೆ ಅನಿಸ್ತಾ ಇದೆ. ಸೊ ಇಷ್ಟು. ಇನ್ನು ಕೃಷಿ ಮೇಳವನ್ನು ನಡೆದುಕೊಂಡು ಹೋಗುವಲ್ಲಿ ವಿವಿಧ ಚಟುವಟಿಕೆಗಳ ಬಗ್ಗೆ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಮುಖ್ಯವಾಗಿ ಕೃಷಿ ಮೇಳದ ಇದು ಒಂದು ಘೋಷ ಮೇಳಕ್ಕೆ ಒಂದು ಥೀಮನ್ನು ಇಟ್ಕೊಂಡು, ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ನಾವು ಕೃಷಿ ಮೇಳವನ್ನು ಮಾಡ್ತೀವಿ. ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅನ್ನುವ ಒಂದು ಘೋಷವಾಕ್ಯದೊಂದಿಗೆ ನಾವು ಕೃಷಿ ಮೇಳವನ್ನು ಆಯೋಜಿಸ್ತಾ ಇದ್ದೇವೆ. ನಮಗೆ ಎರಡ್ ಸಾವಿರದ ಐವತ್ತರಿಂದ ಇಲ್ಲಿಯವರೆಗೂ ಹಸಿರು ಕ್ರಾಂತಿಯಾಗಿ ಆಹಾರ ಭದ್ರತೆ ಆಗಿದೆ. ಸಾಕಷ್ಟು ಆಹಾರ ಉತ್ಪತ್ತಿ ಐವತ್ತು ಮಿಲಿಯನ್ ಟನ್ನಿಂದ ಈಗ ಮುನ್ನೂರ ಐವತ್ತು ಮಿಲಿಯನ್ ಟನ್ ಆಹಾರ ಉತ್ಪಾದನೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಆಹಾರದಲ್ಲಿ ಪೌಷ್ಟಿಕ ಭದ್ರತೆಗಾಗಿ ಸಾಕಷ್ಟು ಕೇಳಿ ಬರ್ತಾ ಇದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಾವು ಆಹಾರದಲ್ಲಿ ಪೌಷ್ಟಿಕಾಂಶದ ಭದ್ರತೆಯ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮತ್ತು ಎಲ್ಲ ಸಂಶೋಧನಾ ಕೇಂದ್ರಗಳಲ್ಲಿ ಹಾಕ್ಕೊಂಡು ಎಲ್ಲ ಸಾಮಾನ್ಯ ಜನರ ಒಂದು ಪೌಷ್ಟಿಕತೆಯ ಬಗ್ಗೆ ನಾವು ಕೆಲಸವನ್ನು ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮ. ಅದಕ್ಕಾಗಿ ನಾವು ನಮ್ಮ ಮಣ್ಣಿನಲ್ಲಿ ಬೆಳೆಯುವಂಥ ಆಹಾರವನ್ನೇ ಉಪಯೋಗ ಮಾಡ್ ಮಾಡಿರುವುದರಿಂದ ಮಣ್ಣಿನ ಫಲವತ್ತತೆಯನ್ನು ಫಲವತ್ತತೆ ಬಹಳಷ್ಟು ಮುಖ್ಯ. ಮತ್ತು ಇತ್ತೀಚೆಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಗೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಸಾಕಷ್ಟು ಒತ್ತು ಕೊಟ್ಟು ಅವುಗಳನ್ನು ರೈತರಿಗೆ ಅಳವಡಿಕೆ ಮಾಡಿಕೊಳ್ಳುವಲ್ಲಿ ಸಾಕಷ್ಟು ಕಾರ್ಯಕ್ರಮವನ್ನು ಹಾಕಿಕೊಂಡಿರುವುದರಿಂದ ಈ ಒಂದು ಏನು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಅಧಿಕ ಇಳುವರಿ ಕೊಡುವಂಥ ತಳಿಗಳು ಸಾಕಷ್ಟು ಇಳುವರಿಯ ನಷ್ಟವನ್ನು ಅನುಭವಿಸ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ನಾವು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ನಮ್ಮ ಎಲ್ಲ ಬೆಳೆಗಳ ಸಾಂಪ್ರದಾಯಿಕ ತಳಿಗಳನ್ನು ಒಗ್ಗೂಡಿಸಿ ಅವುಗಳನ್ನು ಸಂಸ್ಕರಣೆ ಮಾಡಿ ಆಮೇಲೆ ಅವುಗಳನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಇರುವಂಥ ಎಲ್ಲ ಬೆಳೆಗಳಲ್ಲಿ ಇರುವ ಸಾಂಪ್ರದಾಯಿಕ ತಳಿಗಳನ್ನು ಕ್ರೋಢೀಕರಿಸುವುದು ಬಹಳಷ್ಟು ಮುಖ್ಯ ಅದ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ತಳಿಗಳನ್ನು ಸಂಸ್ಕರಣೆ ಮಾಡುತ್ತಿರುವಂಥ ರೈತರನ್ನು ಒಗ್ಗೂಡಿಸಿ ಅವುಗಳ ಅವರಿಗೆ ವಿಶೇಷವಾದ ಒಂದು ಮಳಿಗೆಗಳನ್ನು ನೀಡಿ ಸಾಂಪ್ ಎಲ್ಲ ಬೆಳೆಗಳಲ್ಲಿ ಸಾಂಪ್ರದಾಯಿಕ ತಳಿಗಳನ್ನು ಪ್ರದರ್ಶನ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಆ ಎಲ್ಲ ಸಾಂಪ್ರದಾಯಿಕ ತಳಿಗಳನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕ್ರೋಢೀಕರಿಸಿ ಅವುಗಳನ್ನು ಶುದ್ಧೀಕರಣ ಮಾಡಿ ರೈತ ನಾವು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಈ ನಿಮಿತ್ತ ಇವೆಲ್ಲವೂ ಮೂರು ಒಂದು ವಿಷಯಗಳನ್ನು ಸೇರಿ ಸೇರಿಸಿ ನಮ್ಮ ಎಲ್ಲ ಜಿಲ್ಲೆಯ ಜಂಟಿ ನಿರ್ದೇಶಕರು ಮತ್ತು ನಮ್ಮ ಕೃಷಿ ಕೃಷಿ ಸಮಾಜದ ಅಧ್ಯಕ್ಷರುಗಳನ್ನು ಸೇರಿಸಿ ನಾವು ಒಂದು ಮೀಟಿಂಗ್ ಮಾಡಿದಾಗ ಈ ಒಂದು ಘೋಷವಾಕ್ಯ ಅಲ್ಲಿ ಹೊರಗಡೆ ಬಂತು. ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅನ್ನುವಂಥ ಒಂದು ಶೀರ್ಷಿಕೆಯನ್ನು ಇಟ್ಟುಕೊಂಡು ಇದೇ ಬಹಳಷ್ಟು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಈ ವರ್ಷ ನಮ್ಮ ಕೃಷಿ ಮೇಳಕ್ಕೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ವರ್ಷದ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳೇನಪ್ಪ ಅಂತಂದ್ರೆ ಪೌಷ್ಟಿಕ ಆಹಾರ ಭದ್ರತೆಗಾಗಿ ಸಾಕಷ್ಟು ಸ್ಟಾಲ್ಗಳು ಇರ್ತವೆ. ಆಮೇಲೆ ಮಣ್ಣಿನ ಆರೋಗ್ಯದ ಬಗ್ಗೆನೂ ಕೂಡ ಸ್ಟಾಲ್ಗಳು ಮತ್ತು ಈ ಈ ಮೂರು ವಿಷಯಗಳ ಬಗ್ಗೆ ವಿಶೇಷ ಉಪನ್ಯಾಸಗಳು ಇರ್ತವೆ. ಆಮೇಲೆ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಹಾಗೂ ಸಂರಕ್ಷಣೆ ಸಂರಕ್ಷಣೆ ಬಗ್ಗೆ ವಿಶೇಷ ಮಾಹಿತಿ ಹಾಗೂ ಸ್ಟಾಲ್ಗಳು, ಸುಸ್ಥಿರ ಸುಸ್ಥಿರತೆಗಾಗಿ ಹಾಗೂ ಪರಿಸರ ಸ್ನೇಹಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗಳ ಬಗ್ಗೆ ಬೀಜ ಮೇಳ ಪ್ರತಿ ವರ್ಷದಂತೆ ಈ ವರ್ಷವೂ ಬೀಜ ಮೇಳವನ್ನು ಆಯೋಜಿಸಿದ್ದೇವೆ. ಕೃಷಿ ತಂತ್ರಜ್ಞರೊಂದಿಗೆ ಸಮಾಲೋಚನೆ ಹಾಗೂ ಕೃಷಿ ನವೋದ್ಯಮಗಳ ಬಗ್ಗೆ ಸಾಕಷ್ಟು ವಿಷಯಗಳು ಮತ್ತು ಸ್ಟಾಲ್ಗಳು ಕೂಡ ಇರ್ತವೆ. ಸಮಗ್ರ ಬೆಳೆ ಪದ್ಧತಿ, ಪೋಷಕಾಂಶಗಳು ಹಾಗೂ ಪೀಡೆ ನಿರ್ವಹಣೆ ಬಗ್ಗೆ, ಹಿಂಗಾರು ಬೆಳೆಗಳ ಉತ್ಪಾದನೆ ತಾಂತ್ರಿಕತೆಗಳು, ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರಣ ಬಗ್ಗೆ ಸಾಕಷ್ಟು ಮಾಹಿತಿ ಮತ್ತು ಅದರ ಬಗ್ಗೆ ಸ್ಟಾಲ್ ಇರ್ತದೆ. ಹೈಟೆಕ್ ತೋಟಗಾರಿಕೆ, ಫಲಪುಷ್ಪ ಪ್ರದರ್ಶನ ಹಾಗೂ ವಿಸ್ಮಯಕಾರಿ ಕೀಟ ಪ್ರಪಂಚನ, ಇದು ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳನ್ನ ಮತ್ತು ಜನರನ್ನ, ರೈತರನ್ನ ಆಕರ್ಷಣೆ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇದು ನಡೀತದೆ. ಇದು ಈ ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳಿಂದಲೇ ಈ ಪ್ರದರ್ಶನ ಏರ್ಪಡ್ತದೆ. ಸುಧಾರಿತ ಕೃಷಿ ಯಂತ್ರೋಪಕರಣಗಳು ಹಾಗೂ ಕೃಷಿಯಲ್ಲಿ ಡ್ರೋನ್ಗಳ ಬಳಕೆಯ ಬಗ್ಗೆ ವಿಚಾರ ಸಂಕಿರಣ ಮತ್ತು ಇದರ ಬಗ್ಗೆ ಮಳಿಗೆಗಳು ಇರ್ತವೆ. ರೈತರ ಆವಿಷ್ಕಾರಗಳು, ವಿಶೇಷ ಸಾಧನೆಗೈದ ರೈತ ಹಾಗೂ ರೈತರ ಮಹಿಳೆಯೊಂದಿಗೆ ಸಂವಾದ, ಇದು ಪ್ರತಿನಿತ್ಯ ಮಧ್ಯಾಹ್ನ ಈ ಕಾರ್ಯಕ್ರಮ ಇರ್ತದೆ. ನಾವು ಆವಿಷ್ಕಾರಿ ರೈತರನ್ನ ಪ್ರತಿ ಜಿಲ್ಲೆಯಿಂದ ಆಯ್ದು ಆ ಆವಿಷ್ಕಾರಿ ರೈತರು ತಾವು ಮಾಡಿದಂಥ ಸಾಧನೆಯನ್ನ ಕೃಷಿ ಮೇಳದ ವೇದಿಕೆಯಲ್ಲಿ ರೈತರಿಗೆ ಹಂಚಿಕೊಂಡು ರೈತರಿಗೆ ಉಪಯೋಗವಾಗಿ ಅವರದೇ ಆದ ಭಾಷೆಯಲ್ಲಿ ರೈತರಿಗೆ ಕೊಡಮಾಡ್ತಾರೆ. ಕೃಷಿ ಅರಣ್ಯ, ಪಶುಸಂಗೋಪನೆ, ಮೇವಿನ ಬೆಳೆಗಳ ತಾಂತ್ರಿಕತೆ ಹಾಗೂ ಜಾನುವಾರುಗಳ ಪ್ರದರ್ಶನ. ಜಾನುವಾರುಗಳ ಪ್ರದರ್ಶನ ಮುಖ್ಯವಾಗಿ ನಮ್ಮ ಈಗ ಗೇಟ್ ಎಂಟ್ರೆನ್ಸ್ ನಮ್ಮ ಏನು ಪಶು ಏನು ಆಸ್ಪತ್ರೆ ಇದೆಯಲ್ಲ ಅಲ್ಲಿ ನಡೀತದೆ. ಕೃಷಿ ಅರಣ್ಯ ಮತ್ತು ಪಶುಸಂಗೋಪನೆ ಕೂಡ ಅಲ್ಲಿ ಡೇರಿಯಲ್ಲಿ ಕೂಡ ಪಶುಸಂಗೋಪನೆ ಇರ್ತದೆ. ಮೇವಿನ ಬೆಳೆಗಳ ತಾಂತ್ರಿಕತೆಗಳು ಹಾಗೂ ಜಾನುವಾರು ಪ್ರದರ್ಶನ ಅಲ್ಲೇ ಇರ್ತದೆ. ಮಹಿಳೆಯರ ಸಬಲೀಕರಣಕ್ಕೆ ಸಮುದಾಯ ವಿಜ್ಞಾನದ ತಾಂತ್ರಿಕತೆಗಳು, ಬಹಳಷ್ಟು ತಾಂತ್ರಿಕತೆಗಳು ಇಲ್ಲಿ ಐದು ವಿಭಾಗಗಳಿರ್ತವೆ ನಮ್ಮ ಸಮುದಾಯ ವಿಜ್ಞಾನ ಹದಿನಾರರವರೆಗೆ. ಮೊದಲನೇ ದಿವಸ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಹಾಗೂ ಸಂರಕ್ಷಣೆ ಬಗ್ಗೆ ವಿಶೇಷ ಉಪನ್ಯಾಸ ಇರ್ತದೆ. ಆಮೇಲೆ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಹಾಗೂ ಪೌಷ್ಟಿಕ ಆಹಾರ ಭದ್ರತೆಗಾಗಿ ವಿಶೇಷ ಉಪನ್ಯಾಸ. ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಆವಿಷ್ಕಾರಿ ರೈತರ ಅನುಭವ ಹಂಚಿಕೆ. ಇಲ್ಲಿ ನಾವೇನ್ ಮಾಡಿದೇವಪ್ಪ ಅಂದ್ರೆ ಪ್ರತಿದಿನ ಒಂದು ಅಥವಾ ಎರಡು ಜಿಲ್ಲೆಯಿಂದ ಆವಿಷ್ಕಾರಿ ರೈತರನ್ನ ಆ ಜಿಲ್ಲೆಗಳನ್ನ ಹಂಚಿಕೊಡ್ತಾ ಇದ್ದಾರೆ. ಆ ಜಿಲ್ಲೆಯ ರೈತರನ್ನ ಪ್ರತಿ ದಿವಸ ಅಂದ್ರೆ ಎಲ್ಲರೂ ಒಂದೇ ದಿವಸಕ್ಕೆ ಬಂದ್ರೆ ಸರಿ ಹೋಗುದಿಲ್ಲ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾಲ್ಕು ದಿನದಲ್ಲಿ ನಮ್ಮ ಏಳು ಜಿಲ್ಲೆಗಳನ್ನ ಇಲ್ಲಿ ಹಂಚಿಕೊಂಡು ಒಂದು ದಿವಸ ಎರಡೆರಡು ಜಿಲ್ಲೆ ಅಂತ ನಾವು ಮಾಡಿಕೊಂಡು ಈ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಾವು ಪ್ರತಿ ವರ್ಷ ನಡೆಸುವಂಥ ಕನ್ನಡ ಕೃಷಿಗೋಷ್ಠಿಯನ್ನ ಈ ವರ್ಷ ಮೊದಲನೇ ದಿವಸ ನಡೆಸ್ತೇವೆ. ಅಲ್ಲಿ ಡಾಕ್ಟರ್ ಚೆನ್ನವೀರ ಕಣಿವೆಯವರ ಹೆಸರಿನಲ್ಲಿ ಕೃಷಿ ಲೇಖನ ಪ್ರಶಸ್ತಿಯನ್ನ ಈಗಾಗಲೇ ಒಂದು ಅತ್ಯಂತ ಹೆಚ್ಚು ಅಂತಂದ್ರೆ ಒಂದು ಎಷ್ಟು ಎಪ್ಪತ್ತನೋ ಎಷ್ಟೋ ಲೇಖನಗಳು ಬಂದಿದೆ. ನಾವು ಲೇಖನವನ್ನ ಕರೆದಿದ್ದೇವೆ. ಆ ಲೇಖನವನ್ನು ಆ ಎಲ್ಲ ಲೇಖನಗಳನ್ನ ಈ ವರ್ಷ ಪ್ರಕಟವಾದಂಥ ವರೆಗೆ ಜುಲೈವರೆಗೆ ಪ್ರಕಟವಾದಂಥ ಲೇಖನಗಳನ್ನ ಒಬ್ಬೇ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅವುಗಳನ್ನ ವಿಶ್ಲೇಷಣೆ ಮಾಡ್ತಾರೆ. ಒಬ್ಬರಿಗೆ ಕೊಟ್ಟಿರ್ತೇವೆ ನಾವು.
ಏನು ಕನ್ನಡ ಲಿಟ್ರೇಟ್ ಇದ್ದವರಿಗೆ ಅವರು ವಿಶ್ಲೇಷಣೆ ಮಾಡಿ ಒಂದು, ಎರಡು, ಮೂರು, ಮೂರು ಬಹುಮಾನಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಫಲಪುಷ್ಪ ಪ್ರದರ್ಶನ ವಿಸ್ಮಯಕಾರಿ ಕೀಟ ಪ್ರಪಂಚದ ಉದ್ಘಾಟನೆಯನ್ನ ಘನವೆತ್ತ ರಾಜ್ಯಪಾಲರು ಹದಿನಾಲ್ಕನೇ ತಾರೀಕಿಗೆ ಬರ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಅವರಿಂದ ಈ ಫಲಪುಷ್ಪ ಪ್ರದರ್ಶನ ವಿಸ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆ ಎರಡನೇ ದಿವಸ ಘನವೆತ್ತ ರಾಜ್ಯಪಾಲರಾದಂಥ ಥಾವರ್ ಚಂದ್ ಗೆಹ್ಲೋಟ್ ಅವರಿಂದ ನಡೆಯಲಿದೆ. ಸೊ ಮೊದಲು ಹದಿಮೂರನೇ ತಾರೀಕಿಗೆ ಬರೋದಾಗಿ ಒಪ್ಪಿದ್ರು ಅವರು, ಏನೋ ಅನಿವಾರ್ಯ ಕಾರಣದಿಂದ ಅದನ್ನು ಮುಂದೆ ಹಾಕಿ ಹದಿನಾಲ್ಕನೇ ತಾರೀಕಿಗೆ ನಾನು ಬರ್ತೇನೆ ಅಂತ ಮಾನ್ಯ ರಾಜ್ಯಪಾಲರು ಏನು ಕಚೇರಿ ಅದನ್ನು ಏನು ನಿಖರವಾಗಿ ಹೇಳಿದ್ದಾರೆ. ಹದಿನಾಲ್ಕನೇ ತಾರೀಕಿಗೆ ರಾಷ್ಟ್ರಪತಿಗಳ ಸಾರಿ ರಾಜ್ಯಪಾಲರ ಭೇಟಿ ಇದೆ. ಅಲ್ಲಿ ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆಯನ್ನು ಮಾಡಿ, ಆ ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ರಾಜ್ಯಪಾಲರಿಗೆ ಸ್ವಲ್ಪ ಪ್ರೋಟೋಕಾಲ್ ಇರುವುದರಿಂದ ಇದನ್ನು ನಾವು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ನಡೆಸ್ತೇವೆ. ಯಾಕಂದ್ರೆ ರಾಜ್ಯಪಾಲರು ವೇದಿಕೆಗೆ ಬಂದಾಗ ನಾವು ರಾಷ್ಟ್ರಗೀತೆಯನ್ನು ನುಡಿಸ್ಬೇಕಾಗ್ತದೆ. ಆಮೇಲೆ ಮರಳಿ ಹೋಗುವಾಗೂ ಕೂಡ ರಾಷ್ಟ್ರಗೀತೆಯನ್ನು ನುಡಿಸ್ಬೇಕಾಗ್ತದೆ. ಅಡ್ಡಾಡ್ತಾ ಇರಬಾರ್ದು ವೇದಿಕೆ ಕಾರ್ಯಕ್ರಮ. ಹೊರಗಡೆ ವೇದಿಕೆ ಕಾರ್ಯಕ್ರಮ ಇದ್ದಾಗ ಜನರು ಫ್ರೀಯಾಗಿ ಅಡ್ಡಾಡ್ತಿರ್ತಾರೆ, ಅದಕ್ಕೆ ಅಲ್ಲಿ ಕಂಟ್ರೋಲ್ ಆಗೋದಿಲ್ಲ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾವು ಅದು ಪ್ರೋಟೋಕಾಲ್ ಇರೋದರಿಂದ ವೇದಿಕೆ ಈ ರಾಜ್ಯಪಾಲರ ಕಾರ್ಯಕ್ರಮವನ್ನು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಅದನ್ನು ಆ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸ್ತೇವೆ. ಆಮೇಲೆ ಅಲ್ಲ, ಇದು ರೀ ಕೃಷಿ ಮೇಳದ ಉದ್ಘಾಟನೆ ಸಿದ್ದರಾಮಯ್ಯನವರು ಮಾಡ್ತಾರೆ.
ಸಿದ್ದರಾಮಯ್ಯ ಮಾಡ್ತಾರೋ? ಗೆಹ್ಲೋಟ್? ಹಾಂ.
ಫಲಪುಷ್ಪ ಪ್ರದರ್ಶನ, ಬೀಜ ಮೇಳವನ್ನ, ಕೀಟ ಪ್ರಪಂಚದವನ್ನ ರಾಜ್ಯಪಾಲರು ಮಾಡ್ತಾರೆ. ಅದು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲೇ ಇರ್ತಾವೆ ಇವೆಲ್ಲವೂ. ಆಮೇಲೆ ಅಲ್ಲೇ ಆ ಆಡಿಟೋರಿಯಂದಲ್ಲೇನೆ ಆ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಕೂಡ ಅಲ್ಲೇ ನಡೆಸ್ತೇವೆ. ನೆಕ್ಸ್ಟ್. ಸೊ ಆಮೇಲೆ ಹದಿನೈದನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅಲ್ಲಿ ಕೃಷಿ ಮೇಳವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ, ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿ, ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ನಾವೇನು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ, ಜಿಲ್ಲೆಗೆ ಒಬ್ಬ ಶ್ರೇಷ್ಠ ಕೃಷಿಕ ಮತ್ತು ಒಬ್ಬ ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ಪ್ರಶಸ್ತಿ ಪ್ರದಾನವನ್ನು ಕೂಡ ಅದೇ ವೇದಿಕೆಯಲ್ಲಿ ನಡೀತದೆ. ಆಮೇಲೆ ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಈ ಒಂದು ಹಾ ಈ ಈ ಪುರಸ್ಕೃತ ರೈತರಿಂದ ಏನು ಅವಾರ್ಡಿ ರೈ ಪುರಸ್ಕೃತ ರೈತರಿಂದ ರೈತರಿಂದ ರೈತರಿಗಾಗಿ ಅನುಭವ ಹಂಚಿಕೆ ಕಾರ್ಯಕ್ರಮ ಇಲ್ಲೇ ನಡೀತದೆ. ಮತ್ತು ಹದಿನಾರನೇ ತಾರೀಕಿಗೆ ಕೊನೆಯ ದಿವಸ ವಿಶೇಷ ಕಾರ್ಯಕ್ರಮಗಳು. ಕೃಷಿಯಲ್ಲಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಹಳಷ್ಟು ಇಂಪಾರ್ಟೆನ್ಸ್ ಪಡೆದಿದೆ. ಅದಕ್ಕಾಗಿ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಅವಕಾಶಗಳು ಹಾಗೂ ಸವಾಲುಗಳು ಅನ್ನುವಂಥ ಒಂದು ವಿಶೇಷ ಉಪನ್ಯಾಸವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಕ್ಲೈಮೇಟ್ ಚೇಂಜ್ ತಮಗೆಲ್ಲ ಗೊತ್ತಿದೆ, ಬದಲಾಗುತ್ತಿರುವ ಹವಾಮಾನದಲ್ಲಿ ಎಣ್ಣೆ ಕಾಳುಗಳು ಹಾಗೂ ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನಕ್ಕಾಗಿ ವಿಶೇಷ ಉಪನ್ಯಾಸ. ಇವೆರಡ ಗುಂಪುಗಳನ್ನು ಯಾಕೆ ತೆಗೆದುಕೊಂಡಿವೆಪ್ಪ ಅಂತಂದ್ರೆ, ನಮಗೆ ಉಳಿದ ಆಹಾರ ಧಾನ್ಯಗಳಲ್ಲಿ ನಾವು ಸಾಧನೆಯನ್ನು ಮಾಡಿದ್ದೇವೆ, ಸಾಕಷ್ಟು ಉತ್ಪಾದನೆ ಆಗಿದೆ. ಎಣ್ಣೆ ಕಾಳಿನ ಬೆಳೆಗಳಲ್ಲಿ ಇನ್ನೂ ನಮಗೆ ಸಾಕಷ್ಟು ಉತ್ಪಾದನೆ ಇಲ್ಲ, ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೇವೆ, ಸೆಲ್ಫ್ ಸಫಿಷಿಯನ್ಸಿ ಇಲ್ಲ. ಸೊ ಆದ್ದರಿಂದ ಎಣ್ಣೆ ಕಾಳಿನ ಹೆಚ್ಚು ರೈತರು ಬೆಳೆಯುವಲ್ಲಿ ಏನು ಸರ್ಕಾರದಿಂದ ಏನು ಯೋಜನೆಗಳದಾವ, ಆಮೇಲೆ ಹೆಚ್ಚು ಅಧಿಕ ಇಳುವರಿ ಕೊಡುವಂಥ ತಂತ್ರಜ್ಞಾನಗಳನ್ನು ರೈತರಿಗೆ ಹೇಳಿಕೊಡೋದ್ರ ಸಲುವಾಗಿ ದ್ವಿದಳ ಧಾನ್ಯ ಮತ್ತು ಎಣ್ಣೆಕಾಳು ಬೆಳೆಗಳಲ್ಲಿ ವಿಶೇಷ ಉಪನ್ಯಾಸವನ್ನು ನಾವು ಇದನ್ನು ಪ್ರತಿ ವರ್ಷ ಮಾಡಲೇಬೇಕು, ನಮಗೆ ಸೆಲ್ಫ್ ಸಫಿಷಿಯನ್ಸಿ ಆಗುವವರೆಗೂ ಅನ್ನೋದನ್ನು ಈ ಒಂದು ಟೈಟಲ್ ಪ್ರತಿ ವರ್ಷ ನಾವು ಕಾಯಮಿಟ್ಟಿದ್ದೇವೆ, ಎಣ್ಣೆಕಾಳು ಬೆಳೆಗಳ ಬಗ್ಗೆ ಮತ್ತು ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನ ಕೊಡಲಿಕ್ಕೆ. ಆಮೇಲೆ ಮಧ್ಯಾಹ್ನ ಯಥಾವತ್ತಾಗಿ ಕೊನೆಯ ರೈತರಿಂದ ರೈತರಿಗೆ ಕಾರ್ಯಕ್ರಮ, ಉತ್ತರ ಕನ್ನಡ ಮತ್ತು ಧಾರವಾಡ ಜಿಲ್ಲೆಯಿಂದ ಪ್ರಶಸ್ತಿ ಪುರಸ್ಕೃತರಿಂದ ಅನುಭವ ಹಂಚಿಕೆ. ಆಮೇಲೆ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭವಾಗ್ತದೆ. ಅಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವು ಏನು ಇಲ್ಲಿಯವರೆಗೂ ಏನು ಇದನ್ನು ಹಂಚ ಹಂಚಿದ್ದೀವಿ, ನಾವು ಸ್ಪರ್ಧೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಅಲ್ಲಿ ಕೊಡಮಾಡ್ತೇವೆ. ಆಮೇಲೆ ಕೃಷಿ ಮೇಳದ ಬಗ್ಗೆ ಸಮಾರೋಪವನ್ನು ಅಲ್ಲಿ ನಡೀತದೆ. ಆಮೇಲೆ ಈ ವರ್ಷ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ಸಲಹೆ ಮೇರೆಗೆ ಇದೊಂದು ವಿಶೇಷ ಕಾರ್ಯಕ್ರಮವನ್ನು ಪ್ರತಿದಿನ ಮಧ್ಯಾಹ್ನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಕರೆಗೆ ಒಂದು ನೂರು ಟನ್ ಕಬ್ಬು ಇಳುವರಿಗೆ ವಿಶೇಷ ತಾಂತ್ರಿಕತೆಗಳು, ಇಲ್ಲಿ ನಮ್ಮ ವಿಜ್ಞಾನಿಗಳು ತಂತ್ರಜ್ಞಾನವನ್ನು ತಿಳಿಸಿಕೊಡ್ತಾರೆ ಮತ್ತು ಸಾಧಕ ರೈತರಿಂದ ತಮ್ಮ ಅನುಭವವನ್ನು ಕೂಡ ಹಂಚಿಕೊಳ್ತಾರೆ. ಇದು ಈ ನಾಲ್ಕು ಕಾರ್ಯಕ್ರಮಗಳು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಪ್ರತಿದಿನ ಎರಡೂವರೆ ಗಂಟೆಗೆ ನಾವು ನಡೀತದೆ. ಎರಡನೇ ದಿನ ವಿಭಾಗ ಮತ್ತು ಪಶುವೈದ್ಯಕೀಯ ವಿಭಾಗದಲ್ಲಿ ಇರ್ತದೆ. ಸೊ ಈ ವರ್ಷ ನಮ್ಮ ವಿಶೇಷವಾಗಿ ಬಾಹ್ಯಾಕಾಶದಲ್ಲಿ ಕೃಷಿ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲ ಧನ್ಯವಾದಗಳು ತಮಗೆಲ್ಲರಿಗೂ. ವಿಶೇಷವಾಗಿ ಈ ವಿಷಯದ ಬಗ್ಗೆ ಎಲ್ಲ ಏನು ಸಮೂಹ ಮಾಧ್ಯಮದ ಮಿತ್ರರು ಸಾಕಷ್ಟು ಕವರ್ ಮಾಡಿದ್ದೀರಿ. ತಮಗೆಲ್ಲ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವತಿಯಿಂದ ಧನ್ಯವಾದಗಳನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಬಾಹ್ಯಾಕಾಶದಲ್ಲಿ ವಿಜ್ಞಾನಿಗಳು ಹೋದಾಗ ಅವರ ಒಂದು ನ್ಯೂಟ್ರಿಷನ್ ಸಲುವಾಗಿ ಇವೆರಡು ಕಾಳುಗಳನ್ನು ಆಯ್ಕೆ ಮಾಡಿ ಹೆಸರು ಮತ್ತು ಮೆಂತ್ಯ ಕಾಳುಗಳನ್ನು ಮೊಳಕೆ ಒಯ್ದದ್ದನ್ನು ಡ್ರೈ ಮಾಡಿ ಅಲ್ಲಿ ನೀರು ಹಾಕಿ ಅದನ್ನು ಫ್ರೆಶ್ ಮಾಡ್ಕೊಳ್ಳೋದಕ್ಕಿಂತ ಅವರು ಆಕ ಬಾಹ್ಯಾಕಾಶದಲ್ಲಿ ಇದ್ದಾಗ ನಾವು ಕಾಳುಗಳನ್ನು ಕಳಿಸಿ ಅಲ್ಲೇ ಒಂದು ವಿನೂತನ ತಂತ್ರಜ್ಞಾನದಿಂದ ಮೊಳಕೆ ಒಡಿಸಿ ಅವುಗಳನ್ನು ತಿನ್ನಲಿಕ್ಕೆ ಏನು ಇದರಲ್ಲಿ ಬಾಹ್ಯಾಕಾಶದಲ್ಲಿ ಯೋಗ್ಯ ಅದವೋ ಇಲ್ಲೋ ಅನ್ನುವಂಥ ಒಂದು, ಯಾಕಂದ್ರೆ ಅಲ್ಲಿ ಗುರುತ್ವಾಕರ್ಷಣೆ ಇರೋದಿಲ್ಲ. ಭೂಮಿ ಮೇಲೆ ಮೊಳಕೆ ಹೊಡೆದದ್ದು, ಆಕಾಶದಲ್ಲಿ ಬಾಹ್ಯಾಕಾಶದಲ್ಲಿ ಮೊಳಕೆ ಹೊಡೆದದ್ದು ಗುಣಮಟ್ಟ ಹೇಗಿದೆ, ಅಲ್ಲಿ ಏನಾದರೂ ಸೂಕ್ಷ್ಮಾಣು ಜೀವಿಗಳ ಪರಿಣಾಮ ಇದೆಯೋ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇದನ್ನು ಕಳಿಸಿದ್ದಾಗಿದೆ. ಈಗ ಅವು ಅಮೇರಿಕಕ್ಕೆ ಬಂದಿವೆ, ಕಸ್ಟಮ್ ಕ್ಲಿಯರೆನ್ಸ್ ಆಗಿ ಇಂಡಿಯಾಕ್ಕೆ ಬರ್ತಾವ. ಬಂದ ಮೇಲೆ ವಿವಿಧ ಪ್ರಯೋಗಾಲಯದಲ್ಲಿ ಅದನ್ನು ಕ್ವಾಲಿಟಿ ಟೆಸ್ಟ್ ಮಾಡಿ ಅದರ ರಿಪೋರ್ಟನ್ನು ತಮಗೆಲ್ಲ ಕೊಡ್ತೇವೆ ನಾವು ಮುಂದೆ ಮುಂದಿನ ದಿನಗಳಲ್ಲಿ ಒದಗಿಸ್ತೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಸ್ಪೇಸ್ ಅವರ ಒಂದು ಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಎಲ್ಲ ವಿಜ್ಞಾನಿಗಳನ್ನು ಈ ಒಂದು ಈ ಬಾಹ್ಯಾಕಾಶಕ್ಕೆ ನಮ್ಮ ದೇಶದಿಂದ ಏಳು ಪ್ರಯೋಗಗಳು ನಡೆದವು. ಆ ಏಳು ಪ್ರಯೋಗವನ್ನು ಮಾಡಿದಂಥ ವಿಜ್ಞಾನಿಗಳನ್ನು ಮತ್ತು ಆ ಏಳು ಸಂಸ್ಥೆಗಳ ಮುಖ್ಯಸ್ಥರನ್ನು ಕರೆದು ಅಲ್ಲಿ ನಮ್ಮೆಲ್ಲರಿಗೂ ಗೌರವ ಸನ್ಮಾನವನ್ನು ಮಾಡಿದರು. ಈಗ ಹೋದಂಥ ನಮ್ಮ ಬಲಗಡೆ ಇರುವಂಥವರು, ಈಗ ಹೋದಂಥ ಇಬ್ಬರು ಬಾಹ್ಯಾಕಾಶದಲ್ಲಿ ಹೋದಂಥ ವಿಜ್ಞಾನಿಗಳು. ಆಮೇಲೆ ಮುಂದೆ ಡೆಸಿಗ್ನೇಟ್ ಆದವರು ಎಡಗಡೆ ಇದ್ದಂಥವ್ರು. ಸೊ ಸೊ ವಿಶ್ವವಿದ್ಯಾಲಯದಲ್ಲಿ ಏನು ಭೌತಿಕ ಪರಿಶೀಲನೆ ನಮ್ಮದು ಏನು ಐದು ವರ್ಷಕ್ಕೊಮ್ಮೆ ಅಕ್ರಿಡಿಟೇಷನ್ ನಡೀತದೆ. ಈ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ ಅದು ನಡೆದು ನಮಗೆ ನಮಗೆ ಎ ಶ್ರೇಣಿಯಲ್ಲಿ ನಮ್ಮದು ಅಕ್ರಿಡಿಟೇಷನ್ ಇನ್ನು ಮುಂದಿನ ಐದು ವರ್ಷಕ್ಕೆ ಆಗಿದೆ ಅಂತ ಅದನ್ನು ತಿಳಿಸ್ಲಿಕ್ಕೆ ನಾನು ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಸಂತೋಷವಾಗ್ತಾ ಇದೆ. ನೆಕ್ಸ್ಟ್, ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಮೂವತ್ತೆಂಟನೇ ಘಟಿಕೋತ್ಸವ ತಮಗೆಲ್ಲ ತಿಳಿದಂಗೆ ನಮ್ಮ I R I director ಆದಂಥ ಡಾಕ್ಟರ್ ಏನ್ರಿ ಡಾಕ್ಟರ್ ಶ್ರೀನಿವಾಸರು, ಸಿ ಎಚ್ ಶ್ರೀನಿವಾಸರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಅಧ್ಯಕ್ಷತೆ ವಹಿಸಿ ನಮ್ಮ ಕೃಷಿ ಸಚಿವರು ಅದರಲ್ಲಿ ಪಾಲ್ಗೊಂಡರು. ಮೂವರು ಮೊಟ್ಟ ಮೊದಲಿಗೆ ಮೂವರು ಸಾಧಕ ರೈತರಿಗೆ ಅಲ್ಲಿ ಗೌರವ ಡಾಕ್ಟರೇಟನ್ನು ಪ್ರದಾನ ಮಾಡಿತ್ತು. ಒಬ್ಬರು ಅಥವಾ ಒಬ್ಬರಿಗೆ ಕೊಡ್ತಿದ್ವಿ ನಾವು. ಈ ಸಲ ನಮ್ಮ ಸಮಿತಿ ಆಡಳಿತ ಮಂಡಳಿ ರೈತರಿಗೆ ಕೊಡಬೇಕು ಅಂತ ಹೇಳಿ ಮೂರು ಗೌ ಮೂರು ಸಾಧಕ ರೈತರಿಗೆ ಈ ವರ್ಷ ಗೌರವ ಡಾಕ್ಟರೇಟನ್ನು ಕೊಟ್ಟಿದ್ದೇವೆ.
ಮಾಧ್ಯಮಗಳಿಗೆ ಸಂಬಂಧಪಟ್ಟಂತ ಬುಕ್ಲೆಟು
ಆಯ್ತಾಯ್ತು.
ಹಾಂ,
ಅಥವಾ ನಾಲ್ಕು ದಿನದೊಳಗಡೆ ನಮ್ಗೆ ಏನಾದ್ರು ಹೆಚ್ಚಿನ ಇನ್ಫಾರ್ಮೇಶನ್
ಜಾಧವ್ ಅವರೇ ಜಾಧವ್ ಅವರೇ ನಿಮ್ಗೆಲ್ಲ ಕಾಂಟ್ಯಾಕ್ಟ್ ಪರ್ಸನ್.
ಸರ್, ನೀವು ಅಧಿಕೃತವಾಗಿ ನೇಮಕ ಮಾಡಿ ಸರ್, ನಾವು ಅವರ
ಬೇಕಾದ್ರೆ
ಹೌದೌದು, ಅಲ್ಲ ಅಲ್ಲ
ಮೂಲಕ ಆದ್ರೂ ನಾವು ತಗೊಳಕ್ ಬರ್ತದೆ
ಚಾರ್ಜ್ ಮಾಡ್ಬಿಡಿ ಸರ್, ಚಾರ್ಜ್ ಮಾಡಿರ್ಬೇಕಾದ್ರೆ ಕೊಟ್ಟು ತಗೊಂಡು ಇದು ಮಾಡ್ತೀವಿ ನಾವು.
ಅಲ್ಲ ಅಲ್ಲ ಜಾಧವ್ ಅವರಿಗೆ ಇಲ್ಲ ಇಲ್ಲ ಚಾರ್ಜ್ ಏನಿಲ್ಲ.
ಯಾರು ಸಿಗಂಗಿಲ್ಲ ಸರ್.
ಜಾಧವ್ ಅವರೇ ನಿಮ್ಗೆಲ್ಲರಿಗೂ ಕಾಂಟ್ಯಾಕ್ಟ್.
ಕೇಳಿ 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 ಸಾಕಾಯ್ತು ನೋಡಿ ಸರ್.
ನಿಮ್ಗೇನು ಇವತ್ತು ಇಲ್ಲೆಲ್ಲ ಜಾಧವ್ ಅವರು ಹಳಕಟ್ಟಿ ಅವರು ನಿಮ್ಗೆ ಏನೇ ವಿಷಯ ಬಂದರೂ ಅವ್ರಿಗೆ ಕೇಳ್ರಿ, ನಾವು ಅವ್ರಿಗೆ ಕೊಡುವಂತ ವಿಷಯ
ಎಲ್ಲಿ ಸಿಗ್ತಾರೆ ಸರ್ ಅವರು?
ಸರ್, ಈಗ ಲಾಸ್ಟ್ ಟೈಮ್ ನಾವು ಒಂದ್ ನಾಲ್ಕೈದು ಇಂಟರ್ನೆಟ್ ಸೆಟಪ್ ಮಾಡಿಕೊಡಿ ಅಂತ ಕೇಳಿ, ಯಾಕಂದ್ರೆ ನಮ್ಗೆ ಜಾಮ್ ಆಗಿರ್ತಾವ, ನಾವು ಊರಿಗೆ ಹೋಗಿ ಹಚ್ಚಿ ಬರ್ಬೇಕು, ಹೊರಗೆ ಹೋಗೋಕೆ ಜಾಗ ಇರೋದಿಲ್ಲ.
ಮಾಡ್ತೇವೆ. ಆಮೇಲೆ ಹಾ
ಮಾಡಿದ್ರು ಒಂದ್ ಕೊಟ್ರು, ಅದು ಹುಡುಕಾಡಿ ಕೊನೆಗೆ ಎಲ್ಲಿ ಅಂತ ಹೋಗಿ ಇಲ್ಲ ನಿಮ್ದು ಇದು ಒಂದ್ ಕಡೆ ಮೂಲ್ಯಾಗ ಅದು ಕೀ ಇಲ್ಲ ಇಲ್ಲ ಅವನು ಎಲ್ಲಿ ಹುಡುಕಾಡಿ ಅರ್ಧ ತಾಸು ಹೊರಗೆ ನಿಂತೀವಿ, ಕೀ ಎಲ್ಲೇ ಹೋಗಿ ಹುಡ್ಕೊಂಬಂದು.
ಇಲ್ಲೇ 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 ಮಾಡ್ತೇವೆ, ಇಲ್ಲೇ. ಇಲ್ಲ ಅದು ಅಲ್ಲ, ಈಗ ನಾಲ್ಕು ದಿವಸ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುವಂಗ ಇಲ್ಲೇ ಮತ್ತು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ
ಅಲ್ಲ ಹೌದು ಸರ್, ಒಂದು ಒಂದ್ ಲೈನ್ ಕೊಟ್ರೆ ಎದಕ್ಕೆ ಆಗ್ತದ? ಹತ್ತು ಜನ ಟಿವಿ ಅವರು ಇದ್ದೀವಿ.
ಆಯ್ತು, ಮಾಡ್ಸೋಣ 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 ಇಲ್ಲಿನೂ ಮಾಡ್ಸೋಣ, ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿನೂ ಅಲ್ಲಿನೂ ಮಾಡ್ಸೋಣ.
ಹಾ, ಅದು ಎಷ್ಟು ಸ್ಲೋ ಅಂದ್ರ ಹ್ಮ್ ಅಲ್ಲ, ಇದು ಎಷ್ಟೋ ಹದಿಮೂರೇ ವರ್ಷ ಸರ್, ಹಾ ಹದಿಮೂರು ವರ್ಷನ ಹಿಂಗ ಆತ್ ನನಗಂತೂ.
ಆಮೇಲೆ ಸಪರೇಟ್ ಆಗಿ ನಮ್ಮ ಸ್ಟಾಫ್ ಟ್ರೈನಿಂಗ್ ಯೂನಿಟ್ ಅಲ್ಲಿ ತಮಗೆ ನಾಲ್ಕು ದಿವಸ ಊಟದ ವ್ಯವಸ್ಥೆ ಇರ್ತದೆ.
ಸರ್, ಊಟ ಬೇಡ ಸರ್, ದಯವಿಟ್ಟು.
ದಯವಿಟ್ಟು ಅಲ್ಲ ಅಲ್ಲ ಏನೇನು
ಇಲ್ಲ, ದಯವಿಟ್ಟು ದಯವಿಟ್ಟು ಇಲ್ಲ, ಒಂದು ನಿಮಿಷ, ಇದು ದಯವಿಟ್ಟು ಇಲ್ಲ, ದಯವಿಟ್ಟು.
ಆಯ್ತು, ಇವತ್ತು ಕೂಡ
ಲಾಸ್ಟ್ ಟೈಮ್ ಏನಾದ್ರು ಸಣ್ಣ ಪುಟ್ಟ ನ್ಯೂನತೆಗಳಾಗಿದ್ದರೆ ಖಂಡಿತವಾಗ್ಲೂ ಈ ಸರಿ ಕೃಷಿ ಮೇಳದಲ್ಲಿ ಎಲ್ಲ ನ್ಯೂನತೆಗಳನ್ನ ಸರಿಪಡಿಸ್ಕೊಳ್ತೀವಿ. ಒಂದು. ಎರಡನೇದು, ಇದು ಕೃಷಿ ಮೇಳ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಆಯೋಜನೆ ಮಾಡ್ತಾ ಇದ್ರು, ಇದು ನಮ್ಮ ನಿಮ್ಮೆಲ್ಲರ ಮೇಳ. ದಯವಿಟ್ಟು ತಮ್ಮಗಳ ಸಹಾಯ ಸಹಕಾರದಿಂದ ಇದು ಆಲ್ಮೋಸ್ಟ್ ಇದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಗೆ ತಲುಪ್ತಕ್ಕಂಥ ಒಂದು ಹಂತ ಮುಟ್ಟಿದೆ. ಈ ಸಂದರ್ಭದಲ್ಲಿ ಕೃಷಿ ಮೇಳ ಇಪ್ಪತ್ತೈದರ ಅಧ್ಯಕ್ಷನಾಗಿ ನಾನು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳಿಕೊಳ್ಳೋದು, ನಮ್ಮ ಕೃಷಿ ಮೇಳಕ್ಕೆ ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಸಾಧನೆಗಳಿಗೆ ತಮ್ಮ ಕಡೆಯಿಂದ ಹೆಚ್ಚಿನ ಒಂದು ಪ್ರಚಾರ ಮತ್ತು ಹೆಚ್ಚಿನ ಒಂದು ಸಹಕಾರ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಸರ್, ನಿಮ್ಮಿಂದ ನಿಮ್ಮಿಂದ ಸಹಕಾರ ಸಿಗ ನಮ್ಮಿಂದ ಸಿಕ್ಕೇ ಸಿಗುತ್ತೆ, ನಿಮ್ಮಿಂದ ಸಿಗಂಗಿಲ್ಲ ಅಷ್ಟೇ ಅದು.
ಆಮೇಲೆ ಈ ಒಂದು ನಿಮಿಷ ಸರ್, ಆಮೇಲೆ ಈ ಒಂದು ಸರ್ ಸರ್ ಒಂದು ನಿಮಿಷ, ಈ ಕೃಷಿ ಮೇಳ ಮಾಧ್ಯಮ ಒಂದು ಗೋಷ್ಠಿಯ ಸಲುವಾಗಿ ಮಾಧ್ಯಮ ಮಿತ್ರರುಗಳಿಗೆ ಅಂತಾರಾಷ್ಟ್ರೀಯ ಅತಿಥಿ ಗೃಹದಲ್ಲಿ ಒಂದು ಭೋಜನದ ವ್ಯವಸ್ಥೆ ಮಾಡಿದೆ. ದಯವಿಟ್ಟು ತಾವೆಲ್ಲರೂ ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ವಂದನಾರ್ಪಣೆಯನ್ನ ನಮ್ಮ ಎ ಡಿ ಸಾಹೇಬರು ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಸರಿಪಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಅಧ್ಯಕ್ಷ.
ಇಲ್ಲಿಯೂ ಮಾಡ್ತೇವೆ, ರೈತರ ಜ್ಞಾನಾಭಿವೃದ್ಧಿ ಕೇಂದ್ರಗೂ ಮಾಡ್ತೇವೆ.
ಮಾಡ್ತೀವಿ ಮಾಡ್ತೀವಿ.
Sir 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 last sir last ನಮಗೆ ಡಬಲ್ ರೋಡ್ ಐತಲ್ಲ.
ಮಾಡಿಸ್ತಿದ್ದವ್ sir ಈ ಸರ್ ನಾವು ಹೇಳಿ.